ಜನಪ್ರತಿನಿಧಿಗಳ ಅಂದರೆ ವೋಟ್ ಹಾಕ್ಸ್ಕೊಂಡು ಗೆದ್ದಿರೋರ ಬಗ್ಗೆ ಮೇಲ್ಮನೆಯಲ್ಲಿ ಮಾತಾಡೋಕ್ಕೆ ಅನಿಲ್ ಅಣ್ಣವರಿದ್ದಾರೆ, ನಜೀರ್ ಅಣ್ಣವರಿದ್ದಾರೆ. ನಜೀರ್ ಅಣ್ಣವರು MLA vote ಹಾಕಿ ಬಂದಿರೋರು, ಅಂದರೆ ಇನಾಮ್ನೆಸ್. ಅನಿಲ್ ಅಣ್ಣವರು ನಾವೆಲ್ಲ ಓಟ್ ಹಾಕಿ ಗ್ರಾಮ ಪಂಚಾಯತಿ ಎಲ್ಲ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ವಿ ನಾವೆಲ್ಲರೂ ಸೇರಿ, ಮುನ್ಸಿಪಾಲಿಟಿ ಮೆಂಬರ್ಸು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಎಲ್ಲರೂ ಸೇರಿದ್ವಿ. ಅದೇ ರೀತಿ ಇವತ್ತು ಟೀಚರ್ಸ್ ಬಗ್ಗೆ ಏನಾದರೂ ಮಾತಾಡಬೇಕು, ಟೀಚರ್ ಬಗ್ಗೆ ಧ್ವನಿ ಎತ್ತಬೇಕು, ಈ ಹೈಸ್ಕೂಲ್ಸು ಇಂಥದನ್ನೆಲ್ಲ ಕಾಪಾಡ್ಕೋಬೇಕು ಅಂದರೆ ನಮ್ಮ ಡಿ.ಟಿ ಶ್ರೀನಿವಾಸ್ ಅವರಿಗೆ ನೀವೆಲ್ಲರೂ ಸೇರಿ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ಧ್ವನಿ ಅವ್ರು ಎತ್ತಬೇಕು, ನಿಮ್ಮ ಧ್ವನಿ ಅವ್ರ ಹತ್ರ ಮಾತಾಡಬೇಕು. ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ನಾನಿರ್ತೀನಿ, ನಜೀರಣ್ಣ ಇರ್ತಾರೆ, ಅನಿಲಣ್ಣ ಇರ್ತಾರೆ, ರಮೇಶ್ ಕುಮಾರ್ ಅವ್ರು ಇರ್ತಾರೆ, ನಮ್ಮ MP ಅವರು ಇರ್ತಾರೆ, ಎಲ್ಲರೂ ನಾವು ಇರ್ತೀವಿ. ಅವ್ರ ಜೊತೆಗೆ ನಾವಿರ್ತೀವಿ. ಅದೇ ರೀತಿ ನಾವು ಮಾತಾಡ್ಬೇಕು, ನಮ್ಮ ಜೊತೆಗೆ ಅವರು ಇರ್ತಾರೆ. ನಾವೆಲ್ಲರೂ ಇರಬೇಕಂದ್ರೆ ದಯವಿಟ್ಟು ನೀವೇ ಎಲ್ಲ ನಿಮಗೆ ಬೇಕಾಗಿರುವಂಥ ಟೀಚರ್ಸ್ ಬೇರೆ ಬೇರೆ ಎಲ್ಲೆಲ್ಲೋ ಇರುವಂಥವರನ್ನು ನಿಮಗೆ ಗೊತ್ತಿರ್ತಾರೆ, ನಿಮ್ಮ ಸ್ನೇಹಿತರು ಅವರು, ಅವರಿಗೆಲ್ಲ ಮಾಹಿತಿ ಕೊಟ್ಟು ಕಾಂಗ್ರೆಸ್ ಪಕ್ಷದ ಡಿ.ಟಿ ಶ್ರೀನಿವಾಸು ಸೀರಿಯಲ್ ನಂಬರ್ 2 ಅವ್ರಿಗೆಲ್ಲ ಮತ ಕೊಟ್ಟು ಅವರನ್ನು ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ. ಅದರಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಹೆಂಗೆ ಅಂದರೆ ನಿಯತ್ತಾಗಿ ಕೆಲಸ ಮಾಡುವಂಥದ್ದು, ನಿಯತ್ತಾಗಿ ಕೆಲಸ ಮಾಡ್ತೀವಿ. ನಾನು ಆಗ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಯಾರೇ ಜನಪ್ರತಿನಿಧಿ ಆಗ್ಬೋದು, ನಾವೆಲ್ಲ ನಿಯತ್ತಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ಹಾಗೆ ನೀವೆಲ್ಲರೂ ಓಟ್ ಹಾಕಿ ಗೆಲ್ಲಿಸಿದ ಮೇಲೆ ನಿಮ್ಮ ಸಮಸ್ಯೆಗಳನ್ನು ಅಳಿಸೋದಕ್ಕೆ, ಕಾಲೇಜಿನ ಅಭಿವೃದ್ಧಿಗಳಿಗೆ ಇಂಥದಕ್ಕೆ ನಾವೆಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತೀವಿ.